ನಮಸ್ಕಾರ, S F T V news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಾಸ ಹನುಮಂತೇಗೌಡ.
ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆಯಲ್ಲಿ ಒಂಬತ್ತನೇ ವರ್ಷದ ಸಿವಿಲ್ ಇಂಜಿನಿಯರ್ಸ್ ದಿನಾಚರಣೆಯನ್ನು ಲೋಕೋಪಯೋಗಿ ಇಲಾಖೆ ಮತ್ತು the Ramco cements ಇವರ ಸಹಯೋಗದೊಂದಿಗೆ ಆಚರಿಸಲಾಯಿತು. ಈ ಕಾರ್ಯಕ್ರಮ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ಮಾನ್ಯ ಶಾಸಕರಾದ ಜಿ ಎಸ್ ಶ್ರೀನಿವಾಸ್ ರವರು. ಕಾರ್ಯಕ್ರಮದ ಅಧ್ಯಕ್ಷತೆ ಅಧ್ಯಕ್ಷರಾದ ನವೀನ್ ನಾಯ್ಕ್, ಮುಖ್ಯ ಅತಿಥಿಗಳಾಗಿ ಶಶಾಂಕ್ ಶರ್ಮಾ, ಪುರಸಭೆ ಅಧ್ಯಕ್ಷರಾದ ವಸಂತ್ ಕುಮಾರ್, ಉಪಾಧ್ಯಕ್ಷೆ ಪಾರ್ವತಮ್ಮ, ಮುಖ್ಯಾಧಿಕಾರಿ ಜಯ ಜಯಕುಮಾರ್ ಹಾಗೂ B S Raju, Chatnalli Mahesh, L S Manjunath, Murali, Ravikumar, B O Chetan, Ravi Dalavayi, Kavan Ambedkar, Jaswanth ಹಾಗೂ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಅನೇಕ ಸಂಘದ ಅನೇಕ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. ವರದಿ Karkuchi Krishnamurthy, S F T V news channel, Tarikere.
ಅದರದ್ದೇ ಆದಂಥ ಒಂದು ಡೆಕೋರಮ್ ಈ ಸಭೆಯಲ್ಲಿ ಇರಬೇಕು ಅಂತಕ್ಕಂಥದ್ದು ನನ್ನ ಒಂದು ಸಣ್ಣ ಸಬ್ಮಿಷನ್. ಯಾಕೆ ಈ ಮಾತನ್ನು ಒತ್ತಿ ಹೇಳ್ತೇನೆ ಅಂದರೆ, ಯಾವ್ಯಾವುದೋ ಕಾರ್ಯಕ್ರಮ ಹೆಂಗಂಗೋ ನಡೆಯುತ್ತಲ್ಲ, ಹಂಗಂಗೆ ಈ ಕಾರ್ಯಕ್ರಮ ನಡೀಬಾರ್ದು. ಇದಕ್ಕೆ ಇದರದ್ದೇ ಆದಂಥ ಒಂದು ಸ್ಟೇಜ್ ಡಿಸಿಪ್ಲಿನ್ ಅಂತೀವಿ, ಸಭಾಶಿಸ್ತು ಅಂತೀವಿ. ಯಾವ್ದು ಎಷ್ಟೊತ್ತಿಗೆ ಆಗಬೇಕು, ಎಷ್ಟೊತ್ತಿಗೆ, ಪ್ರತಿಯೊಂದು ಕೂಡ ಒಂದು ಶಿಸ್ತುಬದ್ಧವಾಗಿ ನಡಿಬೇಕಲ್ಲ. ಆ ದಿಶೆಯಲ್ಲಿ ನಾನು ನಿಮಗೆ ಒತ್ತಾಯ ಮಾಡ್ತಕ್ಕಂಥದ್ದು ಸಂಘಟನೆ ದೃಷ್ಟಿಯಿಂದ, ಎಸ್, ನಾನು ಬಂದ ತಕ್ಷಣ ಜನರೇಟರ್ ಆಫ್ ಮಾಡಿಸ್ದೆ. ನಾವು ಕಾರ್ಯಕ್ರಮದ ಸಂಘಟನೆ ಒಂದು ದೀಪ ಹಚ್ಚಬೇಕು ಅಂದರೆ ಎಣ್ಣೆ ಯಾರು ಹಾಕಬೇಕು ಅಂತ ಫಿಕ್ಸ್ ಮಾಡಿರ್ತೀವಿ ಸರ್, ದೀಪಕ್ಕೆ ಯಾರು ಕರ್ಪೂರ ಇಡಬೇಕು ಅಂತ ಫಿಕ್ಸ್ ಮಾಡಿರ್ತೀವಿ, ಜನರೇಟರ್ ಎಷ್ಟು ದೂರ ಇರಬೇಕು ಅನ್ನೋದು ಕೂಡ ಯೋಚನೆ ಮಾಡಿರ್ತೀವಿ ಅಂತೆ.
ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನಾಚರಣೆ ಆಚರಿಸಲಾಯಿತು. ನಂತರದಲ್ಲಿ ಪ್ರತಿ ವರ್ಷವೂ ಪಿಡಬ್ಲ್ಯೂಡಿ ಇಲಾಖೆಯ ಸಹಕಾರದೊಂದಿಗೆ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನಾಚರಣೆಯನ್ನು ಸಂಘವು ಆಚರಿಸಿಕೊಂಡು ಬಂದಿದೆ. ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಹದಿನೆಂಟರ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನದಂದು ಅಂದಿನ ಪಿಡಬ್ಲ್ಯೂಡಿ ಇಲಾಖೆಯ ಎ ಡಬ್ಲ್ಯೂ ಆಗಿದ್ದ ಧನಂಜಯ ಮೂರ್ತಿಯವರ ಉಪಸ್ಥಿತಿಯಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಕಂಚಿನ ಪುತ್ಥಳಿಯನ್ನು ಐಬಿ ಆವರಣದಲ್ಲಿ ಅನಾವರಣಗೊಳಿಸಿ ಅನ- ಅನಾವರಣಗೊಳಿಸಿ ಇಂದಿಗೂ ಸ್ಮರಣೀಯವಾಗಿದೆ. ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ.
ಅಂತ ಹೇಳ್ತೇವೆ. ರಾಧಾಕೃಷ್ಣನ್ ಒಬ್ಬ ಟೀಚರ್ ಆಗಿದ್ದರು, ಪ್ರೆಸಿಡೆಂಟ್ ಆಗಿದ್ದರು. ಅವರ ಹುಟ್ಟಿದ ದಿನವನ್ನ ಶಿಕ್ಷಕರ ದಿನ ಅಂತ ದಿನಾಚರಣೆಯನ್ನ ಮಾಡ್ತಾ ಇದ್ದೇವೆ. ನಿಜವಲ್ಲೂ ಕೂಡ ಸರ್ ಎಂ ವಿಶ್ವೇಶ್ವರಯ್ಯ ಈ ನಾಡಿಗೆ ಕೊಟ್ಟಂತ ಕೊಡುಗೆ ಅಪಾರವಾದದ್ದು. ಇವತ್ತು ನೀರಾವರಿ ಆಗಿದ್ರೆ ಮೊದಲಿಗೆ ಮಾಡಿದಂತ ಅವರು ಕನ್ನಂಬಾಡಿ ಕಟ್ಟೆ ಕಟ್ಟಿದಂಥದ್ದು ಕೂಡ ಅವರು. ತುಂಬಾ ಪ್ರತಿಭಾನ್ವಿತರಾಗಿದ್ದರು, ತುಂಬ ಮುಂದಾಲೋಚನೆಗಳಿದ್ವು. ಅವ್ರ ಬಗ್ಗೆ ಅನೇಕ ಕಥೆಗಳೆಲ್ಲ ನಾವು ಕೇಳಿದ್ದೆವು. ಅವರ ಕಾರ್ಯಕ್ಷಮತೆಯನ್ನು ಕಂಡು ಮೈಸೂರು ರಾಜರು ಅವ್ರನ್ನ ದಿವಾನರಾಗಿ ನೇಮಕ ಮಾಡಿಕೊಂಡಿದ್ದು ನಿಮಗೆಲ್ಲರಿಗೂ ಗೊತ್ತು. ಸೆಂಚುರಿ ಕ್ಲಬ್ ಫೌಂಡೇಶನ್ ಮಾಡಿದ್ದು ಅವರು. ಇವತ್ತು ಕೂಡ ಅಲ್ಲಿ ಅವರ ಪ್ರತಿಮೆ ಇದೆ, ಪ್ರತಿ- ಪ್ರತಿಮೆ ಇದೆ. ಅನೇಕ ಡ್ಯಾಮ್ಗಳು ನಿರ್ಮಾಣ ಆಗಿರ್ಬೋದು, ರಸ್ತೆಗಳು, ಬ್ರಿಡ್ಜಸ್ಗಳು. ನಮ್ಮ ಪುರಸಭೆ ಮುಖ್ಯಾಧಿಕಾರಿ ವಿಜಯಕುಮಾರ್ ಅವರಿದ್ದಾರೆ. ಮತ್ತು ರಾಮ್ಕೋ ಸಿಮೆಂಟಿನ ಎಲ್ಲ ಮುಖ್ಯಸ್ಥರುಗಳು ಕೂಡ ಈ ಒಂದು ಸಭೆಯಲ್ಲಿದ್ದಾರೆ. ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳಿದ್ದೀರಿ, ಪತ್ರಕರ್ತರಿದ್ದೀರಿ. ತರೀಕೆರೆಯಲ್ಲಿ ಎಲ್ಲ ಇಂಜಿನಿಯರ್ಸ್ಗಳು ಕೂಡೋದಕ್ಕೆ ಒಂದು ಸುಸಜ್ಜಿತ ದಿನ ಮತ್ತು ಒಂದು ಸಂಘ ಅಂತ ಮಾಡಿ ಈಗ ಅವರು ಇವತ್ತು ಎಲ್ಲರೂ ಒಟ್ಟಿಗೆ ಸೇರ್ತಾರೆ. ಅವರ ಅವರ ಕೆಲಸ ಕಾರ್ಯಗಳ ಬಗ್ಗೆ ಇರ್ಬೋದು, ಮತ್ತೊಂದು ಇರ್ಬೋದು, ಅದ್ರ ಬಗ್ಗೆ ಚರ್ಚೆಗಳನ್ನು ಮಾಡ್ತಾರೆ. ಮುಂಚೆ ಏನಿಲ್ಲ, ಇಂಜಿನಿಯರ್ಸ್ ಸಂಘ ಅಂತ ಇರ್ಲಿಕ್ಕೆ ಇಂಜಿನಿಯರ್ಸ್ ಇದ್ರೆ ಕಡಿಮೆ ಜನ. ಈಗ ತುಂಬಾ ಯುವಕರುಗಳು ಇಂಜಿನಿಯರ್ಸ್ ಆಗಿ ಕನ್ಸಲ್ಟೆಂಟ್ಸ್ ಕಂಡು ಮಾಡಿಕೊಂಡು ಬೇರೆ ಬೇರೆ.
ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಇಂಜಿನಿಯರ್ಸ್ಗಳಿಗೂ, ಎಲ್ಲ ಶಾಲಾ ಮಕ್ಕಳಿಗೂ ಹಾಗೂ ನಮ್ಮೆಲ್ಲ ಪತ್ರಿಕೆ ಮಾಧ್ಯಮ ಮಿತ್ರರಿಗೂ ಮತ್ತೊಮ್ಮೆ ಸರ್ ಎಂ ವಿಶ್ವೇಶ್ವರಯ್ಯ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ಎಲ್ಲ ಇಂಜಿನಿಯರ್ಸ್ಗಳಿಗೂ ಇನ್ನೂ ಉನ್ನತ ಮಟ್ಟದಾಗಿ ಹೆಚ್ಚಿನಾಗಿ ಬೆಳೀಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಶುಭಾಶಯನ್ನು ಹೇಳ್ತಾ ಎರಡು ಮಾತು.
ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಗೌರವ ಸಮರ್ಪಣೆ. ತರೀಕೆಯ ತರೀಕೆರೆಯ ಪ್ರಥಮ ಪ್ರಜೆ ಮತ್ತು ದ್ವಿತೀಯ ಪ್ರಜೆ.
ಬೆಳಕ ತೋರು ಎನ್ನಯ್ಯ, ಮುನ್ನಡೆಸು ಬಾರಯ್ಯ, ನೀವೇ ನಮ್ಮ ಗುರು, ನೀವೇ ನಮ್ಮ ಹೀರು, ನೀವೇ ನಮ್ಮ ದೈವವು.
S F T V News, ಇದು ಕನ್ನಡಿಗರ ನಾಡಿ ಮಿಡಿತ.